ನಿನ್ನೆ ಗೃಹ ಸಚಿವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಧರ್ಮಸ್ಥಳದ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರು ಕೂಡ SITಯ ಮೂಲಕ ಸತ್ಯ ಸಂಗತಿಗಳು ಹೊರ ಬರ್ತಾ ಇದೆ ಅನ್ನೋ ಮಾತನ್ನು ಹೇಳಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಪ್ರತಿಯೊಂದಕ್ಕೂ ವಿಶ್ಲೇಷಣೆ ಮಾಡೋದು ಸರಿಯಲ್ಲ. ಕಾದ್ ನೋಡೋಣ ಏನು ಬರುತ್ತೆ.
ಅಲ್ಲಲ್ಲ ಸರ್, ನಮ್ಮ ಪ್ರಶ್ನೆ ಇರುವಂಥದ್ದು
ಇಲ್ಲ, ಏನು ಬರುತ್ತೆ ಅಂತ ಕಾದ್ ನೋಡೋಣ.
ಅಲ್ಲ, ಸುಪ್ರೀಂ ಕೋರ್ಟೇ ಸರ್.
ನಾನು ಹೇಳುವಂಥದ್ದು ಸರ್ವೋಚ್ಚ ನ್ಯಾಯಾಲಯದಲ್ಲಿ PIL ಯಾರೋ ಹಾಕ್ತರು, ಆದರೆ ನಮ್ಮ ಮುಂದೆ ಇರುವಂಥದ್ದು ಯಾವಾಗ ಒಂದು ಪವಿತ್ರ ಸ್ಥಾನಕ್ಕೆ ಅಪಮಾನ ಮಾಡುವಂಥದ್ದು, ಅವರ ಮೇಲೆ ಬೆರಳೆತ್ತುವಂಥದ್ದಾಗುತ್ತೆ. ಸತ್ಯ ಸಂಗತಿಗಳು ಹೊರ ಬರಲೇಬೇಕು.
ಯಾಕಂದ್ರೆ ಪೈಸಾ
ತನಿಖೆ ಮಾಡುವಂಥ ವಿಧಾನ ನೀವು ಹೇಳೋಕ್ಕಾಗಲ್ಲ, ನಾವು ಹೇಳೋಕ್ಕಾಗಲ್ಲ.
ಅಲ್ಲಲ್ಲ ಸರ್, ಪೈಸಾ ವಸೂಲ್ ಲಿಟಿಗೇಷನ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳ ಕಟ್ಟುನಿಟ್ಟಾಗಿ ಕಟ್ಟುವಾಗಿ ಟೀಕೆ ಮಾಡಿದೆ ಸರ್.
ನೋಡಿ, ಮಾಹಿತಿ ಏನು ಬರುತ್ತೆ ಅದರ ಮೇಲೆ ಆಧಾರದ ಮೇಲೆ ತೀರ್ಪುಗಳು ಬರುತ್ತೆ. ಈಗಾಗಲೇ ನಮಗೆ ಸತ್ಯ ಸಂಗತಿಗಳು ಹೊರಗೆ ಬರ್ತಾ ಇದೆ. ಹೀಗಾಗಿ ಆ ಕ್ಷೇತ್ರದ ಪವಿತ್ರತೆನ ನಾವು ಕಾಪಾಡಿಕೊಂಡು ಮುಂದೆ ಹೋಗ್ತೀವಿ.